krs ಪಾರ್ಟಿಯಿಂದ ನಾಮಪತ್ರ ಸಲ್ಲಿಕೆ. ಇಂಡಿಪೆಂಡೆಂಟ್ Sangram News ಗೆ ಸ್ವಾಗತ. lokasabha ಕ್ಷೇತ್ರದ ಸಾರ್ವತ್ರಿಕ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಆರಂಭವಾಗಿದ್ದು, ಮೊದಲ ದಿನ ನಾಮಪತ್ರ ಸಲ್ಲಿಸಿದ್ದಾರೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಾಗಪ್ಪ ಕರ್ಗೆನ್ನವರವರು ನಾಮಪತ್ರ ಸಲ್ಲಿಸಿದ್ದಾರೆ. ಅವರನ್ನ ಮಾತನಾಡಿಸೋಣ ಬನ್ನಿ.
ನಾವು ನಾಗರಾಜ್ ಕರೆಣ್ಣವ್ರು ಅಂತೇಳಿ, ಧಾರವಾಡ ತಾಲೂಕು, ಧಾರವಾಡ ಜಿಲ್ಲೆ, ನೇರಲಕಟ್ಟೆ ಗ್ರಾಮದವರು. ಹಾಲಿ ವಸತಿ ಧಾರವಾಡದಲ್ಲೇ ಇರ್ತೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಅಧಿಕೃತ ಅಭ್ಯರ್ಥಿಯಾಗಿ ನಿನ್ನೆ ನಾಮಪತ್ರ ಸಲ್ಲಿಸಿದ್ದೇನೆ. ಉದ್ದೇಶ ಏನಂದ್ರೆ, ಭ್ರಷ್ಟ JCB ಪಕ್ಷಗಳನ್ನು, ಅವ್ರು ಮಾಡ್ತಕ್ಕಂಥ ಭ್ರಷ್ಟಾಚಾರ ವಿರೋಧಿ ಚಟುವಟಿಕೆಗಳ ವಿರುದ್ಧ ಹೋರಾಟ ಮಾಡುತ್ತಾ ಬಂದಿದೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ರವಿ ಕೃಷ್ಣಾರೆಡ್ಡಿ ಅವರು. ಈಗಾಗಲೇ ಸಾಮಾಜಿಕ ಜಾಲತಾಣದೊಳಗೆ ಎಲ್ಲ ಸಾರ್ವಜನಿಕ ವಲಯದೊಳಗಾಗಲಿ ರಾಜ್ಯದ ಜನತೆ ಎಲ್ಲ ಗಮನಿಸಿದ್ದಾರೆ. ಆ ಕುರಿತಂತೆ ಈ ಭ್ರಷ್ಟಾಚಾರದ ಪ್ರಮುಖರಾದಂಥ JCB ಪಕ್ಷಗಳನ್ನು ತೆಗೆದುಹಾಕಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಅಧಿಕಾರಕ್ಕೆ ತಂದರೆ ಭ್ರಷ್ಟಾಚಾರ ರಹಿತ ಆಡಳಿತ ತರಬೇಕೆಂಬುದು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿಯ ಉದ್ದೇಶ. ಹಾಗೂ ಕರ್ನಾಟಕ ಇದು ಧಾರವಾಡ ಜಿಲ್ಲೆಯಲ್ಲಿ ಈಗಾಗಲೇ ಇರತಕ್ಕಂಥ ಕೇಂದ್ರ ಸಚಿವರಾದಂಥ ಶ್ರೀ ಪ್ರಹ್ಲಾದ್ ಜೋಶಿಯವರು ಮಹದಾಯಿ ಹೋರಾಟದಲ್ಲಿ ಸುಳ್ಳು ಭರವಸೆ ಮತ್ತು ಪೊಳ್ಳು ಭರವಸೆ ಕೊಟ್ಟು ರೈತರಿಗೆ ವಂಚನೆ ಮಾಡೋದು ಈಗಾಗಲೇ ರೈತರಿಗಾಗಲಿ ಸಾರ್ವಜನಿಕ ವಲಯದಲ್ಲಿ ಗೊತ್ತಿದೆ. ಅದನ್ನು ಆ ಕುರಿತು ಜನರ ತೀರ್ಮಾನ ಮಾಡಬೇಕು. ಮತದಾರರಲ್ಲಿ ವಿನಂತಿ ಏನಂತಂದರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯವೈಖರಿ ಮತ್ತು ಕೆಲಸ ಮಾಡ್ತಕ್ಕಂಥ ವಿಷಯಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಗಮನಿಸಿ ನಮ್ಮ ಪಕ್ಷಕ್ಕೆ ಮತ್ತು ನಾನು ಅಭ್ಯರ್ಥಿ ಆದಂಥ ನನಗೆ ಮತ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಂತೇಳಿ ತಮ್ಮ ಮೂಲಕ ಮನವಿ ಮಾಡ್ಕೊಳ್ತೇನೆ.
ಸರ್, ನೀವು 35 ವರ್ಷಗಳಿಂದ ಲೋಕಸಭೆಯ BJP ಭದ್ರಕೋಟೆ ಮಾಡ್ಕೊಂಡೈತಿ. ಇದನ್ನು ಯಾವ ರೀತಿ ನೀವು ಈ ಚಕ್ರವ್ಯೂಹದೊಳಗೆ ನೀವು ನುಗ್ತಾ ಇದ್ದೀರಿ?
ಭದ್ರಕೋಟೆ ಅಂತೇಳಿ ಯಾರು ಹೇಳಿದರು?
35 ವರ್ಷಗಳಿಂದ BJPನ ಬರ್ಲಿಕ್ಕತ್ತದ.
ಭದ್ರಕೋಟೆ ಅಂತೇಳಿ ಜನರು ತೀರ್ಮಾನ ಮಾಡ್ಬೇಕಲ್ಲ. ಭದ್ರಕೋಟೆ ಅಂತೇಳಿ ಜನರು ತೀರ್ಮಾನ ಮಾಡಬೇಕು. ಜನರ ತೀರ್ಮಾನ ಜನ ಮತ್ತು ಮತದಾರ ಮನಸ್ಸು ಮಾಡಿಬಿಟ್ರೆ ಆ ಭದ್ರಕೋಟೆ ಇದ್ದಂಥದ್ದು ಛಿದ್ರವಾಗಿ ಹೋಗುತ್ತೆ. ಇದು ನಮ್ಮ ಅನಿಸಿಕೆ. ಭದ್ರಕೋಟೆ ಏನಲ್ಲ, ಜನ ತೀರ್ಮಾನ ಮಾಡ್ಬೇಕಷ್ಟೇ. ಅವ್ರ ಕಾರ್ಯವೈಖರಿ ಏನೈತಿ, ಇಷ್ಟು ದಿನದೊಳಗೆ 35 ವರ್ಷದ ಆಡಳಿತ ಮತ್ತು ಏನೇನು ಮಾಡ್ಯಾರು ಅನ್ನೋ ಜನರು ಗಮನಿಸಬೇಕು. ಗಮನಿಸಿ ಒಂದು ತೀರ್ಮಾನಕ್ಕೆ ತೊಗೊಂಬಂದು ನಮ್ಮ ಪಕ್ಷದ ಗುರುತು ಬ್ಯಾಟ್ರಿ ಗುರುತು, ಈಗಾಗಲೇ ಬ್ಯಾಟ್ರಿ ಗುರುತು ರಿಸರ್ವ್ ಆಗಿದೆ. ಆ ಚಿಹ್ನೆಗೆ ಮತ ನೀಡ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀನಿ.
ನಿಮ್ಮ ಪ್ರಣಾಳಿಕೆ ಏನಾದರೂ ಇದೆಯಾ?
ನಮ್ಮ ಪ್ರಣಾಳಿಕೆ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡೋದು, ಭ್ರಷ್ಟಾಚಾರ ರಹಿತ ಆಡಳಿತ ಮಾಡೋದು ಒಂದು, ಮತ್ತು ಕನ್ನಡಿಗರಿಗೆ 80% ಉದ್ಯೋಗ ನೀಡೋದು ಒಂದು ಪ್ರಣಾಳಿಕೆಯಲ್ಲಿ ಇದೆ.
ಅದಲ್ಲದೆ ಸರ್ಕಾರ ಪ್ರತಿ ಜಿಲ್ಲೆಗೆ ಒಂದು ಇದು ವೈದ್ಯಕೀಯ ಇದು ಮೆಡಿಕಲ್ ಸೈನ್ಸ್ ಕಾಲೇಜು ಮಾಡಬೇಕಂತೇಳಿ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರ ಪ್ರಣಾಳಿಕೆಯಲ್ಲಿ ಇದೆ. ಅದಲ್ಲದೆ ಮದ್ಯಪಾನ ನಿಷೇಧ ಮಾಡೋದು ನಮ್ಮ ಪಕ್ಷದ ಮೂಲ ಉದ್ದೇಶ ಇದೆ. ಅಧ್ಯಕ್ಷರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಒಂದು BE software engineer, ಅಮೇರಿಕಾದಲ್ಲಿ ಉದ್ಯೋಗದಲ್ಲಿದ್ದರು. ಸುಮಾರು 10 ಲಕ್ಷ, 15 ಲಕ್ಷ, 10ರಿಂದ 15 ಲಕ್ಷ ಸಂಬಳ ಇದ್ದಿದ್ದನ್ನು ಬಿಟ್ಟು ಅವರು ಒಂದು ಜನಸೇವೆ ಮಾಡಬೇಕಂತೇಳಿ ಒಂದು ತೀರ್ಮಾನ ತಗೊಂಡು ಕರ್ನಾಟಕದಲ್ಲಿ ಆಡಳಿತ ಹೇಗೆ ನಡೆದಿದೆ, ಭ್ರಷ್ಟಾಚಾರದ ಕೂಪವಾಗಿರ್ತಕ್ಕಂಥ ಭ್ರಷ್ಟ JCB ಪಕ್ಷಗಳನ್ನು ತೆಗೆದುಹಾಕಿ ಸ್ವಚ್ಛ ಮತ್ತು ಪ್ರಾಮಾಣಿಕ ಮತ್ತು ಜನಪರ ಆಡಳಿತ ಸರ್ಕಾರವನ್ನು ನಿರ್ಮಿಸಬೇಕಂತೇಳಿ ಒಂದು ಪಣ ತೊಟ್ಟು ಒಂದು ಪಕ್ಷ ಸುಮಾರು 5 ವರ್ಷದ ಹಿಂದೆ ಪಕ್ಷ ನೋಂದಣಿ ಮಾಡಿಸಿ ಈಗ ರಾಜಕೀಯದಲ್ಲಿ ಸಂಪೂರ್ಣವಾಗಿ ತೊಡಗಿದ್ದಾರೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕರ್ನಾಟಕದಲ್ಲಿ ರಾಜ್ಯ ಪ್ರಾದೇಶಿಕ ಪಕ್ಷವಾಗಿ ಹೊಮ್ಮಿದೆ. ಅಷ್ಟು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall, near Patrapajja Mata, Yadwad Road, Dharwad. Contact 9448359741, 9886391733.